ಸೂರಿಲ್ಲದೆ ಭಾರತ ದೇಶ ಸ್ವಾತಂತ್ರ್ಯ ಪಡೆದು ಶತಮಾನದ ಹಾದಿಯಲ್ಲಿದ್ದರೂ ದಲಿತರ ಸ್ಥಿತಿಗತಿ ಬದಲಾಗುತ್ತಿಲ್ಲ. ಆಳುವಂತ ಸರ್ಕಾರಗಳು ಏನ್ ಮಾಡುತ್ತಿವೆ? ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬಣವಿಕಲ್ಲು ಗ್ರಾಮದ ಅಂಬೇಡ್ಕರ್ ಕಾಲೋನಿಯ ನಿವಾಸಿಯಾದ ಬಸಾಪುರದ ದುರ್ಗಪ್ಪನ ಮಗ ದುರ್ಗಪ್ಪ ಹಾಗೂ ತನ್ನ ಹೆಂಡತಿ ಯಲ್ಲಮ್ಮ, ಒಬ್ಬ ಮಗನೂ ಇದ್ದು, ಈ ದಲಿತ ಕುಟುಂಬಕ್ಕೆ ಸುಮಾರು 20 ವರ್ಷಗಳಿಂದ ಜಾಗ ಮತ್ತು ಮನೆ ಇಲ್ಲದೆ ಪಡಬಾರದ ಕಷ್ಟವನ್ನು ಅನುಭವಿಸುತ್ತಾ ಜೀವನ ಮಾಡಿಕೊಂಡು ಬಂದಿದ್ದೇವೆ. ನಾವು ಸುಮಾರು ಬಾರಿ ಗ್ರಾಮ ಪಂಚಾಯಿತಿಗೆ ಅರ್ಜಿಗಳನ್ನು ಸಲ್ಲಿಸಿದರೂ ಯಾವ ಅಧಿಕಾರಿಗಳು ನಾವು ಕೊಡುವಂತ ಅರ್ಜಿಗೆ ಕಿಮ್ಮತ್ತಿಲ್ಲ, ಹಾಗೆ ನಮ್ಮ ಗೋಳು ಕೇಳಿಸಿಕೊಳ್ಳಲ್ಲ ಎಂದು ಯಲ್ಲಮ್ಮ ಅವರು ಕಣ್ಣೀರಿಡುತ್ತಾ ತಮ್ಮ ಅಳಲನ್ನ ನಮ್ಮ ವಾಹಿನಿಗೆ ಹೇಳಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಈಗ ಜೀವನ ಈ ಸಮುದಾಯ ಭವನದಲ್ಲಿ ವಾಸ ಮಾಡುತ್ತಿದ್ದೇವೆ. ಈ ವ್ಯವಸ್ಥೆಯನ್ನು ಕೆಲವರು ಊರಿನ ಮುಖಂಡರುಗಳು ಈ ಭವನದಲ್ಲಿ ನಮ್ಮ ಕಷ್ಟವನ್ನು ನೋಡಲಾರದೆ ವಾಸ ಇರಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಈ ಭವನದಲ್ಲಿ ಸುಮಾರು 2ರಿಂದ 3 ತಿಂಗಳಿಂದ ವಾಸ ಮಾಡುತ್ತಿದ್ದೇವೆ. ಆದರೆ ಈ ಭವನವನ್ನು ಈಗ ಏಕಾಏಕಿ ಭವನವನ್ನು ಖಾಲಿ ಮಾಡಿ ಎಂದು ಹೇಳುತ್ತಿದ್ದಾರೆ. ನಾವು ಈಗ ಪ್ರಾರಂಭವಾಗಿರುವ ಮಳೆಗಾಲದಲ್ಲಿ ಎಲ್ಲಿಗೆ ಹೋಗಬೇಕು, ಎಲ್ಲಿಗೆ ಅಂತ ನಾವು ಹೋಗಬೇಕು ಎಂದು ತಮ್ಮ ಕಣ್ಣೀರು ಹಾಕಿ ತಮ್ಮ ಮನದಾಳದ ಧರ್ಮ ಸಂಕಟವನ್ನ ಹೇಳಿಕೊಂಡರು. ಈ ಸಂದರ್ಭದಲ್ಲಿ ಬಣವಿಕಲ್ಲು ಗ್ರಾಮದ ಸ್ಥಳೀಯರು, ಭವನದ ಅಕ್ಕಪಕ್ಕದ ವೀರಶೈವ ಮಹಿಳೆಯರು ಗೌರಮ್ಮ, ನಾಗಮ್ಮ ಅವರುಗಳು ನಿಜವಾದಂತ ನಿರ್ಗತಿಕರಿಗೆ, ಕಡುಬಡವರಿಗೆ, ಮನೆ ಜಾಗವಿಲ್ಲದೆ ವಾಸ ಮಾಡುವಂತರಿಗೆ ಸರ್ಕಾರದವರು ಗುರುತಿಸಿ ಮನೆಗಳನ್ನ ಕೊಡಬೇಕು ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅದು ಏನೇ ಇರಲಿ, ಈ ದಲಿತ ಕುಟುಂಬದವರಿಗೆ ಜಾಗ ಮನೆ ಮಾನ್ಯ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳು ಪರಿಶೀಲಿಸಿ ನ್ಯಾಯ ಕೊಡಿ ಎಂದು ಗ್ರಾಮಸ್ಥ ಮಹಿಳೆಯರ ಕೂಗಾಗಿದೆ ಹೇಳಿಕೊಂಡಿದ್ದಾರೆ.
ಇಲ್ಲೇ ಸ್ನಾನ ಮಾಡೋದು, ಇಲ್ಲೇ ಅಡುಗೆ ಮಾಡ್ಕೊಳ್ಳೋದು. ಈಗ ಎಷ್ಟು ವರ್ಷದಿಂದ ಈ ರೀತಿ ಹಿಂಗಾದಿರಮ್ಮ ನೀವು?
ಇವು ಬಂದು ಈಗ 2 ತಿಂಗಳು ಆಯ್ತು ಸರ್. ಇಲ್ಲಿಗೆ ನಾವಲ್ಲೇ ಬೇರೆ ಆದಳಿಂದ ನಮಗೆ ಮನೆಯೇ ಕೊಟ್ಟಿಲ್ಲ. ಬೇರೆ ಬೇರೆ ಬೇರೆಯವ್ರ ಮನೆಗೆ ಇದ್ವಿ, ಅದು ಬಿಡಿಸ್ಬಿಟ್ರು ಅಂದೆ.
ಹಾಂ ಹಾಂ ಹ್ಞೂ ಹ್ಞೂ.
ಬಿಡಿಸಿದಕ್ಕೆ ಇದ್ರಾಗ ಬಂದ್ವಿ.
ಈಗ ಏನು ನಿಮಗೆ ಪಂಚಾಯತಿಯವ್ರು ಏನಂತ ಕೇಳ್ತಾರಮ್ಮ?
ಅವ್ರು ಏನು ಹೇಳಲ್ಲ ಸರ್, ಏನು ಹೇಳಿಲ್ಲ.
ಹಾಂ.
ಮನೆ ಕೊಡ್ತನಂದಲ್ಲ, ಜಾಗ ಕೊಡ್ತನಂದಲ್ಲ, ಏನು ಹೇಳಲ್ಲ. ಈಗ ಹೇಳಿದ್ನಲ್ಲ ಮಾವ, ಹಂಗೆ ನೋಡಿ ಹೇಳೋದು ಎಷ್ಟು ವರ್ಷಲಿಂದ.
ಹ್ಞೂ ಹ್ಞೂ ಹ್ಞೂ. ಇವತ್ತಿಗೂ ಒಂದು ಮನೆ ಹಾಕಿಲ್ಲ.
ಇಲ್ಲ ಸರ್, ಇದಂತರ್ಕೆ ಹಾಕ್ಯಾರ.
ಯಾವ MLAರಿಗೆ ಏನಾನ ಕೇಳ್ಕೊಂಡಿರಾ ನೀವೇನಾನ?
ಇಲ್ಲ ಸರ್.
ಹ್ಞೂ.
ನಮ್ಮ ಮನೆಗೆ ಅರ್ಜಿ ಹಾಕಿದ್ರೆ.
ಹ್ಞೂ.
ಅಲ್ಲಮ್ಮ, ಎಷ್ಟು ಸರಿ ಅರ್ಜಿ ಹಾಕಿರಿ ನೀವು?
2 ಸರಿ ಹಾಕೀವಿ ಸರ್.
ಎರಡು ಸರಿ ಹಾಕಿದ್ರು ಇವತ್ತಿಗೂ ಯಾರನ್ನು ಹಾಕಿಲ್ಲ.
ಬಂದು ನೋಡ್ಕ್ಯಂದ ಬಂದಿಲ್ಲ. ಹಿಂದಕ್ಕೆ ಸಣ್ಣಗಿದ್ವಿ ಅಂದ್ರೂ ಬಂದು ನೋಡ್ಕ್ಯಂದೇ ಬಂದಿಲ್ಲ. ಎಲೆಕ್ಷನಿಗೆ ಅಂದ ಬರೋರು, ಕೇಳ್ಕ್ಯಂಡು ಹೋಗಾರ ಆಟೆ.
ಹಾಂ ಹಾಂ ಹಾಂ. ನಿಮಗೆ ಮನೆ ಹಾಕ್ತೀವಿ ಅಂತ.
ಹ್ಞೂ.
ಹ್ಞೂ. ಎಷ್ಟು ಮಂದಿ ಇದ್ದೀರಮ್ಮ ನಿಮ್ಮ ಮನ್ಯಾಗ ನೀವು?
ನಮ್ಮ ಮನೆಗೆ ನನ್ನ ಮಗ, ಇನ್ನು ಇಬ್ರು.
ಗಂಡ ಹೆಂಡ್ತಿ ಒಟ್ಟು.
ಇಬ್ಬರೇ.
ಹ್ಞೂ.
ನಿಮಗೆ ಮನೆ ಯಾವುದೇ ಎಲ್ಲಿ ಜಾಗ ಇಲ್ಲ, ಮನೆ ಇಲ್ಲ. ನೀವು ಜಾಗ ಇಲ್ಲದ್ದು ನೀವೇನು ಅಧಿಕಾರಿಗಳ್ನ ಕೇಳ್ಕೊಂಡಿರ?
ಇಲ್ಲ ಸರ್.
ಪಟ್ಟಣ ಇದು ಪಂಚಾಯತ್ಯಾಗ?
ಇಲ್ಲ, ಏನು ಕೇಳ್ಕೊಳಕ್ಕೆ ಮುಂದಕ್ಕೆ ಬಿಟ್ಟಿಲ್ಲ. ಈಗ ಮಾತಾಡ್ದಲ್ಲ ಯಪ್ಪ.
ಹ್ಞೂ ಹ್ಞೂ
ಎಲ್ಲಿ ಮುಂದಕ್ಕೆ ಬಿಟ್ಟಲ್ಲ. ನಾವು ಹಾಕ್ತೀವಿ, ನಾವು ಹಾಕೋವ್ರಿಗೆ ಹೋಗು ಎಲ್ಲಾರು ಬಾಡಿಗೆ.
ಬಾಡಿಗೆ ಇರೋ ಅಂತಂತ. ಈಗೇನು ಮನೆ ಇದನ್ನ ಬಿಡ್ಬೇಕಂತೆ?
ಹ್ಞೂ, ಈಗ ಮಾತಾಡ್ದಲ್ಲ ಆತ.
ಹ್ಞೂ ಹ್ಞೂ.
ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಜೀವನ ಮಾಡಬೇಕು? ಅವರು ಹಂಗೆ ಮಾಡಿದ್ರೆ ಇಲ್ಲಿ ಎಲ್ಲಿಗೆ ಹೋಗ್ಲಂತ ನಾನು. ಇನ್ನೊಂದು ವಾರ ಸರ್ ಆಸ್ಪತ್ರೆಗೆ ಹೋಗ್ತೀನಿ, ಅಲ್ಲಿ ಏನು ಹೇಳ್ತಾರೆ, ಅಲ್ಲಿಂದ ಯಾವಾಗ ಬರ್ತೀನಿ ಏನು ಅಂತ.
ಸರ್ಕಾರದ 2000 ರೂಪಾಯಿ ಬೀಳ್ತತಮ್ಮ?
ಬೀಳ್ತದೆ ಸರ್, ಈ ತಿಂಗಳು ಬಿದ್ದಿಲ್ಲ ಅಂತೆ. ಬಿದ್ದರೂ ನಮ್ಮದೊಂದು ಸಮಸ್ಯೆ ಭಾಳ ಮಾಡಿದ್ರು ಸರ್, ಸಾಲ ಕಟ್ಕೊಂತ ಆಗ್ಬಿಟ್ಟೆ. ಈಗ ಒಂದು 2 ತಿಂಗಳು ಮಂಜುನಾಥ ಸಂಘ ಕಟ್ಟಿಲ್ಲ ಏನಿಲ್ಲ. ನಾನೊಂದು ಲೋನ್ ಮಾಡ್ಸಿದ್ರೆ ಅವ್ರು ಲೋನ್ ಸತಿ ಕೊಡವಲ್ರು, ನಿನಗೆ ಯಾವ್ದ್ರಲ್ಲಿಂದ ಕೊಡೋಕ್ಕಂತ. ಗೌರ್ಮೆಂಟಿಂದ ಒಂದು ಕೂಲಿಗಾರ ಕೆಲಸ ಸತಿ ಕೊಡಂಗಿಲ್ಲ ಸರ್ ನನಗೆ.
ಉದ್ಯೋಗ ಖಾತ್ರಿ ಇರ್ತಿಲ್ಲಮ್ಮ?
ಈ ಮಾವು ಕೇಳಿದ್ರೆ ಕೊಟ್ಟಿಲ್ಲ ಸರ್ ನಾನು.
ಅಲ್ಲಮ್ಮ, ಉದ್ಯೋಗ ಖಾತ್ರಿ ನೀವು ಕೆಲಸ ಕೊಟ್ಟಿಲ್ಲ?
ಇಲ್ಲ, ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ ಸರ್. ಬುಕ್ ಕೊಡಿ ಮಾಡ್ಕೊಟ್ಟಿನಿ, ಮಾಡ್ಸೀನಿ.
ಅಲ್ಲಮ್ಮ, ಉದ್ಯೋಗ ಖಾತ್ರಿ ಕೊಟ್ಟಿಲ್ಲ?
ಇಲ್ಲ ಸರ್.
ಜಾಬ್ ಕಾರ್ಡ್ ಕೊಟ್ಟಿಲ್ಲ?
ಇಲ್ಲ ಸರ್, ಬುಕ್ ಮಾಡ್ಸೀನಿ, ಇಲ್ಲ ಏನು ಕೊಟ್ಟಿಲ್ಲ ಸರ್.
ಉದ್ಯೋಗ
ಕೆಲ್ಸಕ್ಕೆ ಹೋಗಂತಂದ್ರೆ ಈಗೆಲ್ಲ ವರ್ಷ ಆತು ಸರ್, ವರ್ಷ 2 ವರ್ಷ ಮಾಡ್ಸೀವಿ ಸರ್.
ಎಷ್ಟು ದಿನ ಆಯ್ತು ನೀವು ಮಾಡಿಸಿ? ವರ್ಷ ಆಯ್ತು. ಕಾರ್ಡ್ ಮಾಡಿಸಿರಾ? ಇವತ್ತು ಕೆಲಸ ಕೊಟ್ಟಿಲ್ಲ?
ಕೊಟ್ಟಿಲ್ಲ ಸರ್. ಅವ್ರು ರೆಕಾರ್ಡ್ಸ್ ಎಲ್ಲ ಕೊಟ್ಟಿವಿ, ಯಾರು ಕರ್ಕೊಂಡು ಹೋಗ್ತಾರ ಮಾಡಿಸ್ತಾರ ಅಂದ್ಬಿಟ್ಟು ಕೊಟ್ಟಿನಿ, ಅವ್ರೂ ಕರ್ಕೊಂಡು ಹೋಗಿಲ್ಲ.
ಒಂದು ವರ್ಷ.
ಮೊನ್ನೆ ನಿನ್ನೆ ಕೇಳಿದ್ರೆ ಯಾವ ತಿಂಗಳಿಗೆ, ಮುಂದಿನ ತಿಂಗ್ಳು ಯಾವ ಮುಂದೆ ವರ್ಷಕ್ಕೆ ಕೆಲಸ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ ಹ್ಞೂ.
ಇವಾಗ ಉಪ್ಪಳದಾಗ ಕೊಡ್ತಂದ್ರು, ಉಪ್ಪಳ ತುಂಬೈತೆ, ಇನ್ನು ಎಲ್ಲಿಲ್ಲ ಕೆಲಸ, ನಿಂಗೆ ನಾಯಕರೆಲ್ಲ ಹೋಗಾರ, ನನಗೆ ಹೇಳಿಲ್ಲ ಸರ್.
ಅಲ್ಲಮ್ಮ, ನಿಮಗೆ ಕೆಲಸ ಕೊಟ್ಟಿಲ್ಲ?
ಕೊಟ್ಟೇ ಇಲ್ಲ ಸರ್.
ಬೇರೆಲ್ಲ ಕೆಲಸ ಮಾಡ್ತಾರೆ ನಿಮಗೆ?
ನಮ್ಮ ವಾರಾಗೆಲ್ಲ ಹೋಗ್ತಾರೆ ಸರ್, ನಮ್ಮ ಮಟ್ಟಿಗೆ ಹೋಗಲ್ಲ ಅಂತ ನನಗೆ ಕೊಟ್ಟಿಲ್ಲ ಸರ್. ನಾನು ಅದ್ರಕ್ಕನ ಹೋಗ್ತೀನಿ ಅಂದ್ರೆ ಯಾಕೆ ಹೋಗಲ್ಲ ಸರ್ ಗೊತ್ತಿಲ್ಲ ಸರ್, ನಮ್ಗೆ ಹೇಳೇ ಇಲ್ಲ ಸರ್.
ನಿಮ್ಮ ಹೊಟ್ಟೆಗೆ ಯಾಕೆ ಹೋಗಲ್ಲ?
ನಾನು ಅಲ್ಲಿಗೆ ಕೇಳೀನಿ ಸರ್, ಮಮ್ಮ ನಾನಾರು ಹೋಗ್ತೀನಿ ಹೇಳು ಮಮ್ಮ ಅಂದರೆ ತಡಿ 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 ತಡಿ. ಹ್ಞೂ
ಬಂದರೆ ಅಂತ ಮುಚ್ಚಿಸಿ ಹೇಳ್ತಾರೆ ಸರ್.
ಹ್ಞೂ
20,000 ಕೊಡ್ರಿ, ಹಂಗಾರ ಆಗ್ತದೆ, ಹಂಗೆ ಬರ್ತಾನ ಮುಚ್ಚಿಸಿ ಸರ್.
ಹ್ಞೂ. 20,000 ಕೊಟ್ಟರೆ ಹಾಕ್ತಾರಂತ ಮನೆ?
ಹ್ಞೂ ಸರ್.
ಮನೇಲಿ ಬಂದಿಲ್ಲ.
ಮನೆಗೆ ಬಂದಿಲ್ಲ ಹಂಗೆ ಹೇಳ್ತಾರೆ ಸರ್.
ಹಾಂ, ಬಂದರೆ ಆಗ್ತು ಅಂತ ಮುಚ್ಚಿಸಿ ಅಂತಾರೆ ಸರ್.
ಹ್ಞೂ. ಮನೆ ಬಂದಾಗ ಕೊಡ್ತೀವಿ, 20,000 ಕೊಟ್ಟರೆ ಹಾಕ್ಕೊಡ್ತೀವಿ ಅಂತಾರೆ.
ಹ್ಞೂ ಸರ್, ನೋಡ್ಕ್ಯನಕ್ಕು ನಿನ್ಗೆ
ಅಂತ ಅಂತಾರೆ ಸರ್.
ಹ್ಞೂ ಹ್ಞೂ
ಹೆಂಗೆ ಬರ್ತದೆ ಹಂಗೆ ಅಂತಾರೆ ಸರ್.
ಅಷ್ಟು
ನನ್ನ ಮಗ ಶಾಲೆಗೆ ಹೋಗೋಣಂದ್ರೆ ಅಡ್ಮಿಷನ್ ಮಾಡಿಸಿಲ್ಲ, ಹಂಗೆ ಶಾಲೆಗೆ ಹೋಯ್ತು ಸರ್.
ಹ್ಞೂ. ಎಷ್ಟನೇ ಕ್ಲಾಸ್ ಓದ್ತಾನೆ ನಿಮ್ಮ ಮಗ?
SL sir, ಕೂಡ್ಲಿಗೆ ಹಾಕೀನಿ.
ಹೌದಾನಮ್ಮ?
ಕೂಡಲೇ ಹೇಳ್ತಾರೆ ಸರ್. ಇವತ್ತು
ಕೂಡ್ಲಿಗಿಗೆ?
ಹ್ಞೂ ಸರ್.
ಇವತ್ತು
ಇವತ್ತು ಹೋಗ್ಯ ನಿನ್ನ ದುಡ್ಡು ಕಟ್ಟಿಲ್ಲ, ಆದ್ರೂ ಕಟ್ಟುತ್ತೀವಿ ಅಂತ ಹೇಳಿ ಭರವಸೆಗೆ ಸೇರ್ಸಿಂದ್ರ ಸರ್ ಅವರು.
ಹೌದಾನಮ್ಮ? ಹೌದಮ್ಮ. ಮನೆಗೆ
ಬೆಳಿಗ್ಗೆ ಚಾರ್ಜ್ಗಿಲ್ಲ ಸರ್, ಅಷ್ಟು ಬರ್ತಾಳೆ ಹುಡುಗಗೆ ಕೂಡ್ಲಿಕ್ಕೆ ಹೋಗಿ ಚಾರ್ಜ್ ಸಿಗೋದು.
ಹೌದಮ್ಮ. ಪಾಸ್ ಮಾಡ್ಸೋಕೆ ಹೇಳ್ರಮ್ಮ, ಪಾಸ್ ಮಾಡ್ಸೋಕ್ಕೆ.
ಹ್ಞೂ, ಮಾಡಿಸಿಂದ್ರ ಇದ್ರೆ ನಮ್ಮ ಯಜಮಾನ್ರನ್ನ ಮನೆಗೆ ನೋಡ್ಕ್ಯನಕ್ಕೆ ಬರ್ತದೆ ಸರ್.
ಹ್ಞೂ
ಈಗ ಇವತ್ತಿಗೆ 15 ದಿನದಾಗ ಹೋಗ್ಲೇಬೇಕು ಸರ್. ಪೈಪು ತೆಗೆದು ಆಪ್ರೇಷನ್ ಮಾಡ್ತಂತ ಹೇಳ್ಯಾರ.
ಹ್ಞೂ ಹ್ಞೂ.
ಹ್ಞೂ, ಆ ಗುಳಿಗೆ ಒಟ್ಟು ಹೊರಗಡೆ ಬರ್ತಾರೆ ಸರ್.
ಹಾಂ.
ಮೊನ್ನೆ 20,000 ಸಾಲ ಮಾಡ್ಕೊಂಡಿದ್ದೀನಿ ಸರ್. ನಿನಗೆ ಯಾವ್ದ್ಲಿಂದ ಸಾಲ ಕೊಡಕ್ಕಂತಾರೆ, ಆದ್ರೂ ಎಲ್ಲನ ಸ್ಕೂಲಿಗೆ ಮಾಡ್ಯಾರ, ಸಂಘದಾಗ ಎತ್ತಿ ಕೊಡ್ತೀನಿ ಅಂತ ಹೇಳೀನಿ.
ಹ್ಞೂ.
ಮೊದಲ ಸಂಘದ ಸೈತಿ 30,000 20,000 ಸಾಲ ಐತೆ ಸರ್. ಕಟ್ಟು ಕಟ್ಟು ಅಂದ್ರೆ ಮೊನ್ನೆ ಇನ್ನೂ ಕಟ್ಟಿಲ್ಲ.
ಹಾಂ.
ಎಲ್ಲರ ತಗ ಹಂಗೆ ಅಳ್ತಾಳೆ.
ನಾವು ಕೊಟ್ಟವಳಿಂದ ಇದೇ ಹಣೆ ಬರ ಸರ್ ನಮಗೆ. ಇವರು ತವ್ರ ಮನೆ ಗಂಡ, ಇವ್ರ ಅಪ್ಪನವ್ರು ಭಾರಿ ಇದು ಮಾಡ್ತಾರೆ ಸರ್. ಜಾಗ ಕೊಡ್ತೀನಿ ಅನ್ನಂಗಿಲ್ಲ, ಬಿಡ್ತೀನಿ ಅನ್ನಂಗಿಲ್ಲ. ಅವ್ರು ಹಂಗೆ ಬಂದು ಒಂದು ವಾರ 15 ದಿನ ಸಾಮಾನು ಕಟ್ಟಿಕ್ಕಿದ್ವಿ ಮನ್ಯಾಗ.
ಹ್ಞೂ
ಊಟ ಮಾಡ್ಕೊಂಡು ಮಾಡಿದ್ದಿಲ್ಲ, ಒಲೆ ಹಚ್ಚಿದ್ದಿಲ್ಲ, ನೀರು ಕುಡ್ದಿದ್ದಿಲ್ಲ ಸರ್. ನೀರು ಸತಿ ತಂದ್ಕೊಂಡಿದ್ದಿಲ್ಲ ಹೊರನಲ್ಲಿ. ಯಾಕೆ ತಂದ್ಕೊಂಡಿಲ್ಲ, ಯಾಕೆ ಇವ್ರು ಒಲೆಗೆ ಬೆಂಕಿ ಹಾಕೊಡ್ರಲ್ಲ ಅಂತ ಸತಿ ಕೇಳಿಲ್ಲ ಸರ್. ಹೇಳಿ ಮನೆಗೆ ಬರೋಂಗೆ ಮಾಡಿ ಸರ್. ನಮಗೆ ಎಲ್ಲಿರ್ಬೇಕು ನಾವು, ಹೆಂಗೆ ನಾವು ಎಲ್ಲಿ ಸರ್, ಎಲ್ಲೋಗಿ ಜೀವನ ಮಾಡಕ್ಕೆ ಸರ್ ನಾವು? ನಿಮಗೆ ಮಕ್ಳು ಮರಿ ಪುಣ್ಯ ಬರ್ತದೆ ಸರ್ ಮಾಡಿದ್ರೆ ನಮಗೆ. DC ಸಾಬ್ರಿಗೆ ಒಂದು ಪಂಚಾಯತಿ ಕಡೆಲಿಂದ, ನಿಮ್ಮ MLA ಕಡೆಲಿಂದ ಹೇಳಿ ಮನೆ ಹಾಕ್ಸ್ರಿ ಸರ್, ನಿಮ್ಗೆ ಪುಣ್ಯ ಬರುತ್ತೆ. ಕೈ ಮುಗಿದು ಕೇಳ್ಕೊಂಡ್ ಸರ್, ಇಂಥ ತಗೋದೀವಿ.
ಅಲ್ಲಮ್ಮ, ಈಗ ಬಿಡು ಅಂತಾರಲ್ಲ, ನೀ ಏನು ಮಾಡ?
ಹ್ಞೂ ಬಿಡ ಸರ್, ನಾನು ಬಿಡ ಅಂತ ಹೇಳ್ತಾರೆ, ನಾನು ಹೋಗಲ್ಲ ಸರ್, ನಾನು ಇಲ್ಲೇ ಇರ್ತೀನಿ ಸರ್. ಪಂಚಾಯತಿ ಬಂದು ಹೇಳಿದ್ರು ಹೋಗಲ್ಲ ಸರ್. DC ಸಾಬ್ರ ಕಡೆಲಿಂದ ಅವ್ರು ಬಂದು ಅವ್ರು MLAರಿಗೆ ಹೇಳಿ ಮನೆ ಹಾಕ್ಸೋವರೆಗೂ ನಾನು ಇದನ್ನ ಬಿಡಲ್ಲ ಸರ್. ನಾವು ಎಲ್ಲಿ ಹೋಗೋಣ ಸರ್? ಈ ಮಳೆ ಗುಡುಗು ಮಿಂಚು ಸರ್ ನಾವು.
ಹ್ಞೂ
ಮತ್ತೆ ಇನ್ನೂ ಒಂದು 2 ವಾರ ಬಿಟ್ಟು ಬಾ ಅಂತ ಹೇಳ್ಯಾರ ಆಪ್ರೇಷನ್ ಮಾಡ್ಸೋಕೆ.
ಬಾ ಅಂದಾರ. ಹ್ಞೂ ಈಗ ಹೆಂಗಮ್ಮ, ಈಗೇನು ಈಗ ಮತ್ತೆ ಯಾರು ಬಂದಿಲ್ಲ, ಯಾರೋ ಗ್ರಾಮ ಪಂಚಾಯತ್ ಏನು ಹೇಳ್ಯಾರಂದ್ರಲ್ಲ, ಏನು ಹೇಳಿದ್ರು?
ಹ್ಞೂ, ಅದೇ ಹೇಳ್ಯಾರ ಸರ್. ನಾನು ಅದಕ್ಕೆ ಹೋಗಲ್ಲ, ಪಂಚಾಯತಿಗೆ ಬೇಕಾದ್ರೆ ಹೋದ್ರಾತು ಅಂತ ಇದ್ದೀನಿ ಸರ್.
ಹ್ಞೂ ಹಾಂ ಹಾಂ
ಇವಾಗ ಹೋಗ್ತಿದ್ದೆ ಮೊನ್ನೆನ, ಹೆಂಗನಲ್ಲ ಅಂತ ನಾನು ಹೋಗಿಲ್ಲ ಸರ್. ನಾನು ಕೇಳ್ಕೊಳಕ್ಕಂತಲೇ ಇರೋದು.
ಒಂದು ನಿಮಿಷ, ಒಂದು ನಿಮಿಷ ನೀನು.
ಪಂಚಾಯತಿ ಜಾಗ ಕೊಡೋಕೆ ಸರ್, ಇಲ್ಲದ್ರೆ ಇಲ್ಲಿರ್ಬೇಕು. ಆ ಎರಡೇ ಕೇಳ್ಕೊಳೋದು. ಹ್ಞೂ ಸರ್.
ಅಲ್ಲಮ್ಮ, ಮಳೆ
ಸರ್, ನಾವು ಗುಡುಗು ಮಿಂಚಿನ ಗಂಡ ಬೇಸಲ್ದಂಗೆ ಕರ್ಕೊಂಡೋಗಿ ಎಲ್ಲಿರೋದು? ಒಬ್ಬೇ ಮಗ ಸರ್ ನಮಗೆ. ಹ್ಞೂ, ಅವ್ರಿಗೆ ಕಿಡ್ನಿ ಆಪ್ರೇಷನ್ ಮಾಡಿಸ್ಬೇಕು ಇನ್ನು 2 ವಾರ ಬಿಟ್ಟು.
ಏನು ಸಮಸ್ಯೆ ಏನಿದೆ ನಿಮ್ಮ ಯಜಮಾನ್ರಿಗೆ? ಹೌದಾ? ಹಾಂ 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 ಹೆಂಗಮ್ಮ ಪರಿಸ್ಥಿತಿ?
ಮೊನ್ನೆ 15 ದಿನ ಇದ್ದು ಬಂದ್ವಿ ಸರ್ ಬಳ್ಳಾರ್ಯಾಗ.
ಹಾಂ ಹಾಂ
ಮೊನ್ನೆ ಬಂದ್ವಿ, ಇನ್ನೂ 8 ದಿನ ಆಗಿಲ್ಲ ಬಂದು.
ಆಗಿಲ್ಲ.
ಹ್ಞೂ, ನಾವು ಜೀವನ ಮಾಡೋದು ವಜ್ಜೆಗೆ ಸರ್. ಅದಕ್ಕೆ ನೋಡಿ, ಈಗ ಬಿಟ್ರೆ ನಾವು ಎಲ್ಲಿಗೆ ಹೋಗ್ಬೇಕಂತ ಕೇಳ್ಕೊಂಡ್ರೆ ಅದು.
ಮಳೆಗಾಲ.
ಹ್ಞೂ, ಮಳೆಗಾಲ ಗುಡುಗು ಮಿಂಚು.
ಹ್ಞೂ.
ಇಲ್ಲಿ ಬಿಟ್ಟರೆ ಗ್ರಾಮ ಪಂಚಾಯತ್
ಪಂಚಾಯತ್ಯಾಗ ಹೋಗೋದು ಸರ್ ನಾನು. ಇಲ್ಲದ್ರೆ ಎಲ್ಲಿಗೆ ಹೋಗಲ್ಲ ನಾನು. ಇಲ್ಲಿ ಇರ್ಬೇಕು, ಇಲ್ಲ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು.
ಮನೆ ಕೊಡೋವರೆಗೂ.
ಹ್ಞೂ, ಮನೆ ಕೊಡೋವರೆಗೆ.
ಏನಿಲ್ಲ, ಸಮುದಾಯದ ಬಂದೋಗಿದೆ ಇಲ್ಲ.
ಭವನ ಐತಿ ಸರ್, ಆರಾಮ ಇಲ್ಲ, ಮನೆ ಇಲ್ಲ, ಜಾಗ ಇಲ್ಲ.
ಹಾಂ ಹಾಂ ಅಂಬೇಡ್ಕರ್ ಭವನದಾಗ
ಅಂಬೇಡ್ಕರ್ ಭವನ ಇದೆ. ಹ್ಞೂ ಸರ್.
ಎಷ್ಟು ವರ್ಷದಿಂದ ಈಗ ನೀವೀಗ ಮನೆ ಇಲ್ದಲೇ ಅದೇ?
ಸುಮಾರು ಒಂದು 18-20 ವರ್ಷ.
ಹ್ಞೂ.
20 ವರ್ಷದ ಅರ್ಜಿ ಹಾಕಿದ್ದೆ.
ಹಾಂ, ಅರ್ಜಿ ಒಂದು 3 ಸಾರಿ ಕೊಟ್ಟು ಸಹ ಕಿವಿಗೆಲ್ಲ ಕಾಸು ಸರ್.
ಹಾಂ ಹೌದು.
ಇಲ್ಲ ಇಲ್ಲ, ಪಂಚಾಯತ್ ಇತ್ತು ಸರ್, ಹಳೆ ಪಂಚಾಯತ್ಗೆ ಅವಾಗ ಕೊಟ್ಟಿವಿ ಸರ್.
ಹ್ಞೂ ಅವಾಗ ಕೊಟ್ಟಿದ್ರು, ಅವಾಗ್ಲಿದ್ರು
ಅವಾಲಿಂದ ಹಾಕಿ ಸರ್.
ಇಲ್ಲಿ ಕೊಟ್ಟು, ಹ್ಞೂ ಸರ್.
ಕೊಡಕತ್ತೀರಿ, ನೀವು ಕೊಡ್ತಾ ಇಲ್ಲ.
ಮತ್ತು ಇಲ್ಲಿದ್ದಾಗ 3 ಸಾರಿ, 2 1 ಸಾರಿ ಕೊಟ್ಟು ಸರ್, 3 ತಿಂಗಳು ಆತು ಕೊಟ್ಟು, ಅದನ್ನು ಕಿವಿಯಾಗ ಹಾಕ್ಯಂದಿಲ್ಲ ಸರ್.
ಹ್ಞೂ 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 ಏನಂತಾರ?
ಈಗ ಕೊಟ್ಟು ನೋಡೋಣ ನೋಡೋಣ ನೋಡೋಣ.
ನೋಡೋಣ ನೋಡೋಣ ಅಂತಾರೆ. ಹ್ಞೂ ಹ್ಞೂ
ಈ ನಂಬರು ಕೂಡ ಕೇಳಿದ್ವಿ 2-3 ಸರಿ, ಬಂದಿಲ್ಲಪ್ಪ, ಬರ್ಲಿದ್ದೆ ಮಾಡೋಣ ನೋಡೋಣ.
ಹ್ಞೂ ಹ್ಞೂ ಏ ನಿನಗೆ ಆರಾಮಿಲ್ಲ ಹೆಂಗೆ?
ಆರಾಮಲ್ಲ ಸರ್, 3 ತಿಂಗಳು ಆತು ಸರ್.
ಹೆಂಗೆ ಮತ್ತು ಜೀವನ ಹೆಂಗೆ?
ಮತ್ತು ಆರಾಮಾದಾಗ ಏನೋ ಜೀವನ ಮಾಡ್ಕೋಬೇಕು ಸರ್.
ಅಲ್ಲಪ್ಪ, ಜೀವನ ಹೆಂಗೆ? ಜೀವನ ಹೆಂಗೆ ನಡೀತೈತಿ?
ಏನು ಮಾಡೋಕೆ ಸರ್, ದುಡಿಮೆ ಇಲ್ಲ, ಇದೇ ಹೋಗ್ತಾರೆ ಸರ್.
ಹ್ಞೂ ಹಾಂ
ಸಮಸ್ಯೆ ಇವ್ರದ್ದು?
ಅವ್ರದ್ದು ಏನು ಸಮಸ್ಯೆ ಇಲ್ಲ ಸರ್. ಅವ್ರ ಮನೆ ಬಿಟ್ಟು ಬಿಡಿಸಿ ಬಿಟ್ರೆ ಅವ್ರ ಅಣ್ಣ ತಮ್ಮಗಳು ಒಬ್ಬ 5-6 ಜನ ಅಣ್ಣ ತಮ್ಮಗಳಾದ್ರೆ ಯಾರಿಗಂತ ಕೊಡ್ತೀವಿ ಮನೆ?
MLA ನಮ್ಗೆ ಇಲ್ಲೇ ಇರೋಕೆ ಅವಕಾಶ ಮಾಡ್ಕೊಡಂಗ ಅಧಿಕಾರಿಗಳು ಹೇಳ್ಬೇಕು. ಮಳೆಗಾಲ ಮುಗಿಯೋವರೆಗೂ ಎಲ್ಲಿ
ಹ್ಞೂ.
ಇರೋದೊಂದು ಮನೆ ಐತೆ, ತಂದೆ ತಾಯಿ ಅದಾರ, ಜಾಗ ಇಲ್ದಂಗಾತು ಇದ್ರಾಗ ಬಂದ್ರು.
ಹೋಗಕ್ಕೆ ಆಗಲ್ಲ ಅಂತ. ಮಳೆಗಾಲ ಮುಗಿಯೋವರೆಗೂ ಎಲ್ಲಿಗೆ ಹೋಗಕ್ಕೆ ಆಗಲ್ಲ.
ಈಗ ಇದನ್ನು ಬಿಡ್ರಿ ಅಂತಾರೆ ನೋಡ್ರಿ ಇಷ್ಟ, ಇನ್ನೇನಿಲ್ಲ.
ಅದಕ್ಕಾಗಿ MLA ಆಗಲಿ ತಹಸೀಲ್ದಾರ್ ಆಗಲಿ
ಹಾಂ
ಅವನಿಗೆ ಭಾಳ ಆರಾಮಿದ್ದಿಲ್ಲ.
ನಮಗೆ ಇಲ್ಲಿ ಉಳ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು.
ಹಾಂ
ಈಗ 15 ದಿನ ಬಳ್ಳಾರಿ ಆಸ್ಪತ್ರೆಗೆ ಇದ್ದು ಇವಾಗ ಬಂದ.
ಏನಂತೇಮ?
ಹಾಂ ಹಾಂ
ಇವತ್ತಿಗೆ ನಾ 5 ದಿನ ಆಗೈತೆ ನೋಡಿ ಬಂದೇನು.
ಹಾಂ
ಇವತ್ತಿಗೆ 5 ದಿನ ಆಗೈತೆ ಬಂದು.
ಬಳ್ಳಾರಿಗೆ ಹೋಗಿ ಬಂದು.
ಬಳ್ಳಾರಿಗೆ ಹೋಗಿ ಬಂದು.
ಕಿಡ್ನಿ
ಕಿಡ್ನಿ ಮಾಡ್ಸೇ ತಿರ್ಬೇಕಂತ ಹೇಳ್ಯಾರ ಅವ್ರು.
ಹಾಂ ಹಾಂ.
ಇವಾಗೇನು ಅದೇನು ಬ್ಲಾಸ್ ಅಂತ ಹೇಳಿ ಮಾಡ್ಯಾರ. ದೊಡ್ಡ ಅಳ್ಳಿರೋದು ಕಿಡ್ನ್ಯಾಗ ಐತೆ ಅಂತ ಅದನ್ನ ಆಪರೇಷನ್ ಮಾಡ್ಸೇ ತಿರ್ಬೇಕು ಇವಾಗ.
ಹ್ಞೂ ಹ್ಞೂ.
ಹೌದು ಸರ್, ಹಿಂಗೈತೆ ನೋಡಿ.
ಅವರಿಗೆ ಮನಿನೂ ಇವರು ಪಂಚಾಯತರು ಏನು ಕೊಡ್ತಾ ಇಲ್ಲ.
ಏನು ಅವ್ರು ಯಾರು ಈ ಊರಾಗ ಏನು ಸಹ ಕೊಡ್ತೀವಿ ಅಂತಾರ, ಮುಂದೆ ಯಾರು ರೊಕ್ಕ ಕೊಡ್ತಾರ ಅವ್ರಿಗೆ ಕೊಡೋದು ಬಿಡೋದು. ಹಂಗೈತೆ ಜನ.
ಹ್ಞೂ, ಪಂಚಾಯತರೇ.
ಯಾರಿಗೆ ರೊಕ್ಕ ಕೊಡ್ತಾರ ಅವ್ರಿಗೆ ಕೊಡೋದು.
ಅದೇ ಅಧಿಕಾರಿಗಳು ಯಾರು ಬರೋದಿಲ್ಲ ನಮ್ಮ?
ಯಾರು ಇಲ್ಲಿ ಬರಲ್ಲ ನೋಡು.
ಹಾಂ, ಅಧಿಕಾರಿ ಅಲ್ಲ, ಅಧಿಕಾರಿಗಳು ನೀವು ಯಾಕಪ್ಪ ಮನೆ ಮನೆ ಇಲ್ಲ ಏನು ಅಂತಂದು ಕೇಳಿದ್ರೆ ಅರ್ಜಿ 3 ಸರಿ ಕೊಟ್ಟಾರಂತೆ, ಇವತ್ತಿಗೆ ಯಾರು ಕೇಳಿಲ್ಲ.
ಅವ್ನು ಇಷ್ಟ ಆರಾಮಿಲ್ಲ ಅಂದ್ರೆ ಬಂದ್ರು ನೋಡಿ ಯಾರು. ಅವ್ರು ಯಾರು ಬರಲ್ಲ ಸರ್. ಹ್ಞೂ ಹ್ಞೂ ಇಲ್ಲಿ ಯಾರು ಬಂದ ಇಲ್ಲ, ದೊಡ್ಡರಂಬರ್ ಯಾರು ಬಂದಿಲ್ಲ ನೋಡಿ.
ಹ್ಞೂ,
ದೊಡ್ಡರಂಬರ್ ಯಾರು ಬಂದಿಲ್ಲ.
ಹಂಗೆ ಕಷ್ಟದಾಗದ.
ಅವ್ರು ಅದೇ ಕಷ್ಟದಾಗ ಇದಾರ ನೋಡ ಅವ್ರು. ಹುಡುಗ ಓದಕ್ ಹೋಗತ್ತ ಕೂಡ್ಲಿಕ್ಕೆ ಇವತ್ತಿನ ಸೇರತ್ ಫಸ್ಟ್.
ಹ್ಞೂ, ನಿಮ್ಮ ಹೆಸರಮ್ಮ?
ಗೌರಮ್ಮ.
ಅಲ್ಲ, ಬಡತನದ ಏನು ಪಾಪ ಏನ್ ಮಾಡಕ್ಕಲ್ಲ.
ಹಾಂ ಹಾಂ. ದಿನ ದುಡಿಬೇಕು, ತಿನ್ನಬೇಕು.
ಪಾಪ ಹೋಗಕ್ಕು, ಕೂಲಿ ಹೋಗಕ್ಕು, ಕೂಲಿ ಹೋಗಕ್ಕು, ದುಡ್ಕೋಬೇಕು, ಜೋಪಾನ ಮಾಡ್ಬೇಕು ಪಾಪ.
ಹ್ಞೂ.
ಏನ್ರಿ?
ಏನು ಹೇಳಕ್ಕೆ ಇಷ್ಟಪಡ್ತೀಯಮ್ಮ ಅಯ್ಯಮ್ಮಗ ಮನೆ ಬಗ್ಗೆ?
ಮನೆ ಇಲ್ಲ. ಅವ್ರ ಐದಾರು ಅಂತಂಬಳು, 6 ಮಂದಿ 7 ಅದಾರಂತೆ ಪಾಪ. ಒಂದೇ ಮನೆ ಇದೆ, ಅದಾರ ಅಷ್ಟು ಪಾಪ. ಬಂದಾರ ಬಾಡಿಗೆ ಮನೆ ಇಲ್ಲೇ ಇಲ್ಲಿದ್ದು
ಹ್ಞೂ, ಸಮುದಾಯ ಭವನದಾಗ ಅದಾರ.
ಪಾಪ ಅದಾರ.
ಹ್ಞೂ, ನಿಮ್ಮ ಹೆಸ್ರಮ್ಮ?
ಬಸಮ್ಮ.
ಒಟ್ಟು ಅವ್ರಿಗೇನು ಮನೆ ಸಿಗಬೇಕು, ಜಾಗ ಕೊಡ್ಬೇಕು.
ಹ್ಞೂ ಸರ್, ಅದ ನೋಡ್ರಿ.
ಸಿಗ ಪಾಪ ಅದೇ ಅದೇ ಹೊಟ್ಟೆಗೆ ಹಾಲು ಹಾಕ್ಯಂದು ಮಾಡಿ ಕೊಡಕ್ರಿ ಪಾಪ.
ಅಧಿಕಾರಿಗಳು.
ಅದೇ ಖರೆ ಪಾಪ. ಹೊಟ್ಟೆಗೆ ಹಾಲು ಹಾಕ್ಯನಕು ಮತ್ತೆ ಮನೆ ಮಾಡ್ಬೇಕು.
ಯಾರಾದ್ರೇನು ಒಬ್ಬ ಮನುಷ್ಯ.
ಯಾರ ಹೊಲಕ್ಕೆ ಹೋಗ್ನಂದ್ರೆ ಬ್ಯಾಡವ, ಒಬ್ಬಾಕಿ ಆತ ಒಂದೇ ಸಮಯ
ಹ್ಞೂ ಹ್ಞೂ
ಅದು ಹೊಲ ಬೇರೆ ಇರಲ್ಲ ಸರ್, ಅಲ್ಲಿ ಚಿಕ್ಕ ಹುಡುಗದಾಗ ಇರೋದು ಹೊಲ.
ಇರಲ್ಲ. ಅಲ್ಲೈತ್ರಿ ಮಂಟಿತಾಗೈತೆ, ಬ್ಯಾಡ, ಒಬ್ಬ ಗಂಡು ಮಕ್ಕಳು ಬ್ಯಾಡ.
ಹೊಲ್ದಾಗ ಹೊಕ್ಕಿನ ಒಂದು ಆರಾಮಿಲ್ದ ಎಲ್ಲಿ ಕಟ್ಕೊಂಡು ಹೋಕ್ಕಿವ, ಹೋಗ್ಬೇಡ ಅಂತ ನಾವ್ ಹೇಳಿದ್ವಿ.
ಕಡ್ಗಿಂದಕ್ಕಿ ನಾವು ಬಿಡ್ಸೀವಿ ಪಾಪ. ಓಣ್ಯಾಗ ಎಲ್ಲಾರು, ಈ ಓಣ್ಯಾಗ ಎಲ್ಲಾರು ಬಿಡ್ಸೀವಿ.
ನಾವ್ ಹೇಳಿದ್ವಿ.
ಹಾಂ, ಎಲ್ಲರೂ ಹೇಳಿ ಇಲ್ಲೇ ಇರ್ರಿ ಅಂತಂತಂದು.
ಹ್ಞೂ ರೀ ಸರ್.
ಪಾಪ ಏನ್ ಮಾಡಕ್, ಏನ್ ಮಾಡಕ್ ಬೇಡ.
ಈಗ ಈಗ ಅದನ್ನ ಬಿಡ್ರಿ ಅಂತಂತಂತ.
ಅದನ್ನ ಬಿಡ್ರಿ ಅಂತ ಅವ್ರು ಯಾಕೆ ಹೇಳ್ತಾರಂದ್ರ, ಪಂಚಾಯತಿ ಇದು ಯಾವನ ಮೀಟಿಂಗ್ ಇರ್ತಾವಲ್ಲ, ಮೀಟಿಂಗಿಗೆ ಬರ್ತಾರ, ನೀವು ಜಾಗ ಖಾಲಿ ಮಾಡ್ರಿ ಅಂತ ಹೇಳ್ತಾರ ಜಾಗ.
ಪಂಚಾಯತಿ ಮಾಡ್ತಾರ,
ಹಾಂ ಹಾಂ ಹಾಂ.
ಹೇಳ್ತಾರೆ, ಎಂತಾರ ಹೇಳ್ತಾರೆ.
ಮೀಟಿಂಗ್ಗಳು ಅದಾವಲ್ಲ, ಬರ್ತಾರ ಇಲ್ಲಿ ಸಂಘದವ್ರು, ಅವರು ಇವರು ಮೀಟಿಂಗ್ ಮಾಡ್ತಾರೆ ಅಲ್ಲಿ.
ಹ್ಞೂ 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 ಹ್ಞೂ
ಅದಕ್ಕಾಗಿ ಬಿಡ್ರಿ ಅಂತ ಹೇಳ್ತಾರ ಅವ್ರು.
ಸಂಘ ಇದಾವಲ್ರಿ ಪಾಪ, ಎಂತಾರ.
ಹ್ಞೂ ಹ್ಞೂ ಹ್ಞೂ. ಸರಿ. ಏನಮ್ಮ?
ನಾಗಮ್ಮ.
ಏನಮ್ಮ ಇವ್ರ ಸಮಸ್ಯೆ ಇವ ಪಾಪ?
ಅವ್ರು ಆಪ್ರೇಷನ್ ಮಾಡ್ಸ್ಕೊಂಬಂದು ಇವತ್ತಿಗೆ 5 ದಿನ ರೀ. ಕಿಡ್ನಿ ಆಪ್ರೇಷನ್ ಆಗೈತಿ. ಇನ್ನೂ ಒಂದು ಸಿಕ್ಕಲ್ಲಂತೆ ಕಾಳು ಎರಡು ತೆಗ್ದಾರ, ಪೈಪ್ ಅದ ಒಳಗೆ.
ಹ್ಞೂ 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 ಹ್ಞೂ
ಬರ್ತಾರೆ, ಒಂಡು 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 ಅಂತ ಎಲ್ಲಿಗೆ ಹೋಗಾರ? ಏ ನೀನು ಬಡಿಗೆ ಮನೆ ನೋಡ್ಕೆ, ಎಲ್ಲೇನ ನೋಡ್ಕೆ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಎಲ್ಲೇನ ಹೋಗು ಅಂತ ಕೇಳ್ತಾರೆ.
ಹ್ಞೂ
ಎಲ್ಲಿಗೆ ಹೋಗ್ತಾಳೆ?
ಹ್ಞೂ. ಮತ್ತು ಮಳೆ ಗಾಳಿ.
ಹಾಂ, ಮಳೆ ಗಾಳ್ಯಾಗ ನಾವು ನಮ್ಮ ನಮ್ಮ ಸೀದಾ ಪಂಚಾಯ್ತಿಗೆ ಹೋಗಂತ ಅಂದ್ವಿ. ನಾವು ಪಂಚಾಯ್ತಿಗೆ ಹೋಗಿ ಅಲ್ಲಿ ಜೀವನ ಮಾಡಂತ ಹೇಳಿದ್ವಿ.
ಹ್ಞೂ ಹ್ಞೂ. ಅಧಿಕಾರಿಗಳು ಯಾರೂ ಬಂದಿಲ್ಲ.
ಯಾರೂ ಬಂದಿಲ್ಲ. ನಾವು ಅಂದ್ವಿ, ಹೋಗ್ರಿ ಪಂಚಾಯ್ತಿಗೆ ಹೋಗ್ರಿ ಏರ್ಕ್ಯಂದು ಅಂದ್ವಿ.
ಹ್ಞೂ.